ನಮಸ್ಕಾರ ವೀಕ್ಷಕರೇ, ನಾನು ಆದಿತ್ಯ ಗಾಜ್ರೆ, Ambedkar Kugu ಚಾನೆಲ್ಗೆ ಸ್ವಾಗತ. ಹುಲಸೂರು ತಾಲೂಕಾ ಪಂಚಾಯಿತಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತನಕ್ಕೆ ಸಿಡಿದೆದ್ದ ದಲಿತ ಪ್ಯಾಂಥರ್ಸ್ ತಾಲೂಕಾ ಅಧ್ಯಕ್ಷ ಅಶೋಕ್ ಶಿಂದೆ. ತಾಲೂಕಾ ಪಂಚಾಯಿತಿಗೆ ಸಮಸ್ಯೆ ಹೇಳಿಕೊಂಡು ಬರುವ ಜನರಿಗೆ ಸಿಗುತ್ತಿಲ್ಲ ಭರವಸೆ. ಇಂದು ಬೆಳಗ್ಗೆ 11 ಗಂಟೆಯಿಂದ ಕಾದು ಕುಳಿತ ಹುಲಸೂರು ತಾಲೂಕಿನ ತೊಗಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಾಲಹಳ್ಳಿ ಗ್ರಾಮದ ಮಹಿಳೆಯರು. ಹಾಲಹಳ್ಳಿ ಗ್ರಾಮಸ್ಥರು ತೊಗಲೂರು ಗ್ರಾಮ ಪಂಚಾಯಿತಿ ವತಿಯಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಯನ್ನು ಕಟ್ಟಿಸಿಕೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಎರಡನೇ ಹಂತದ ಮನೆಯ ಬಿಲ್ ಆಗುತ್ತಿಲ್ಲ, ಯಾವಾಗ ಆಗುತ್ತವೆ ಎಂದು ಕೇಳಲು ತಾಲೂಕಾ ಪಂಚಾಯಿತಿಗೆ ಮಹಿಳೆಯರು 11 ಗಂಟೆಗೆ ಆಗಮಿಸಿದರು. ಆದರೆ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕಚೇರಿಗೆ ಬಂದು ಜನರ ಕಷ್ಟ ಕೇಳುತ್ತಿಲ್ಲ ಎಂದು ದಲಿತ ಪ್ಯಾಂಥರ್ಸ್ ತಾಲೂಕಾ ಅಧ್ಯಕ್ಷ ಅಶೋಕ್ ಶಿಂದೆ ಆರೋಪಿಸಿದ್ದಾರೆ. ಈ ಹೆಣ್ಣು ಮಕ್ಕಳು 11 ಗಂಟೆಯಿಂದ ಕಾದು ಕುಳಿತಿದ್ದರು.
ಎಷ್ಟು ತೊಂದರೆ ಅವ ನೋಡ್ರಿ.
ಇದೀಗ 3 ಗಂಟೆಯಾದರೂ ಅಧಿಕಾರಿಗಳು ಕಚೇರಿಗೆ ಬಂದಿಲ್ಲ, ಕರೆ ಮಾಡಿದರೆ ಸ್ವೀಕರಿಸುತ್ತಿಲ್ಲ ಎಂದು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ.
ಆಗುದಂತ ಎದ್ರ ಸಲಿಂದ ಮನೆ ಬಿಲ್ಲಂತ ಈಗ ಮುಂಜಾನೆ 11ಕ್ಕೆ ಬಂದಿರಿ ನೀವು. ಯಾವ ಡಿಪಾರ್ಟ್ಮೆಂಟ್ದಾಗ ನಿಮ್ಗೆ ಭೇಟಿ ಆಗ್ಯಾರ ಇಲ್ಲ?
ಯಾರು ಯಾರು?
ಹಾ, ಬಂದ್ ಕಸ್ ಇಲ್ಲೇ ಕುಂತೀರಿ, ಇಷ್ಟೇ ಕಾಯ್ಕೋತ ಇದ್ದೀರಿ. ಏನತ್ತಕ್ಕೆ ಯಾರು ಬಂದಿಲ್ಲ ಈ ತಾಲೂಕಾ ಪಂಚಾಯತ್ ಒಳಗೆ? ಯಾವ ಆಫೀಸರ್ನು ಯಾರೂ ಬಂದಿಲ್ಲ.
ಯಾರು?
ಹಾ, ಇವತ್ತು ನೋಡ್ರಿ, ಈ ಹುಣಸೂರು ತಾಲೂಕಿನಲ್ಲಿ ತಾಲೂಕಾ ಪಂಚಾಯತ್ದಲ್ಲಿ ಹಲ್ಲಳ್ಳಿ ಗ್ರಾಮದಲ್ಲಿಂದ ಪಾಪ ಬಡವರ ಅವ್ರದ್ದು ಏನು ಮನೆದು ಏನೋ ಸಮಸ್ಯೆ ಇದ್ದಿದೆ ಅಂತ GPS ಯಾವ ಬಿಲ್ ಆಗಿಲ್ಲೋ ಏನಾಗಿಲ್ಲೋ, ಅವ್ರು ಬಂದು 11 ಗಂಟೆ ಕುಂತಾರಂತ. ಇಲ್ಲಿ ಯಾವ ಆಫೀಸರ್ ಬಂದು ಕಸಿ ಅವ್ರಿಗೇನು ರೆಸ್ಪಾನ್ಸ್ ಕೊಡೋದಿಲ್ಲ. ಅದಕ್ಕಾಗಿ ನಾ ಭಾರತೀಯ ದಲಿತ್ ಪ್ಯಾಂಥರ್ ಹುಣಸೂರು ತಾಲೂಕಾ ಅಧ್ಯಕ್ಷ ಅಶೋಕ್ ಶಿಂದೆ, ನಾನು ಕೂಡ EO ಸಾಹೇಬರಿಗೆ 3 ಸರ್ತಿ ಕಾಲ್ ಮಾಡೀನಿ, ಅಂದ್ರೆ ನನ್ನ ಕಾಲ್ ರೆಸ್ಪಾನ್ಸ್ ಕೊಟ್ಟಿಲ್ಲ. ಆದ ನಂತರ ನಮ್ಮ ಹುಣಸೂರು ತಾಲೂಕದ ತಹಸೀಲ್ದಾರ್ ಆದಂಥ ಶಿವಾನಂದ ಮೇತ್ರೆ ಸಾಹೇಬರಿಗೆ ನಾವೊಂದು ಕಾಲ್ ಮಾಡ್ದೆ. ಕಾಲ್ ಮಾಡಿದ ತಕ್ಷಣ ಅವ್ರು ಹೇಳಿದ್ರು, ಏನದ ನಾವು ಬೇಲೂರ್ಕ ಜಯಂತಿಗೆ ಬಂದಿದ್ದೇವೆ ಅಶೋಕ್ರೇ, ಬರ್ತೇವಂತಂತವ್ರು ಹೇಳಿದ್ರು.
ನಿನ್ನೇನು ಬಾಟಲ್ ತಗೋ. ನಿನ್ ಬಾಟಲ್ ನೀ
ಅವ್ರು ಕೇಳಿದ ತಕ್ಷಣ EO ಸಾಹೇಬ್ರು ನಂಬಲ್ಲಿ ಹರಂತ ಕಸಿ ಅವ್ರು ಹೇಳಿದ್ಮ್ಯಾಕ ನನಗೆ ಮಾಹಿತಿ ಆಯ್ತು.
ನಮ್ಮ ಮನ್ಯಾಗ.
ಅದಕ್ಕೆ ಒಂದು ಫೋನ್ ಮಾಡಿದ್ರು ರೆಸ್ಪಾನ್ಸ್ ಕೊಡಲ್ಲ. ಆಯ್ತು, 11 ಗಂಟೆಗೆ ಬಂದ್ ಕಸಿ ಜನರು ಕುಂತಾರ, ಆ ಜನರ ಸಮಸ್ಯೆ ಏನದ ಅಂತ ಕಸಿ ಯಾರಿಗೆ ಹೇಳ್ಬೇಕು? ಅದಕ್ಕಾಗಿ ಇದು ಏನು ಭ್ರಷ್ಟಾಚಾರ ನಡೆದಲ್ಲ, ನಾವು 2-3 ಸರ್ತಿ ನಂಬಿ ಕೊಟ್ಟಿದ್ದೆವು. ಅಂದರು ಇವ್ರಿಗೇನು ಅದ್ರದ್ದೇನು ದುರುಪಯೋಗ ಉಪಯೋಗ ಆಗಲ್ಲ ಹೋಗದಂತ. ಅವರು ನಮ್ದು ಏನು ತಿಳಿದಾರ ಅಂತಂದ್ರ, ಒಂದು ಲೆಟರ್ ಭೀ ಕೊಟ್ಟೆವು ಅಂತಂದ್ರ ಇದು ಡ್ರಾಮಾ ಅಂತ ತಿಳಿದಾರ. ಇದು ತಿಳಿಬಾರ್ದು ನಿಮ್ಗೆ. ಇದು ಡ್ರಾಮಾ ಏನಂತ ನೀವು ಮನ್ಸಿಗೆ ಅನುಕೂಲ ಐತಿರಲ್ಲ, ಅದು ಡ್ರಾಮಾ ಮಾಡಿ ತೋರಿಸ್ತೀನಿ. ನಾನು ಅಶೋಕ್ ಶಿಂದೆ, ಭಾರತೀಯ ದಲಿತ ಪ್ಯಾಂಥರ್, ಹುಲಸೂರು ತಾಲೂಕು ಅಧ್ಯಕ್ಷ. ಜೈ ಭೀಮ್. ನಾನು ಎರಡು ಮಾತು ಸರ.